ಇವತ್ತು ಕಾಲ್ ಮಾಡಿ ನಾನೇ ಬರ್ತಿದ್ದೀನಿ ಅಂತ ಹೇಳ್ದ ಅಲ್ಲ, ಬರ್ಲಿ ಬಾ ವಿಶ್ರಾಂತ್, ನಿನಗಿವತ್ತು ಕಾದಿದೆ ಅಗ್ನಿ ಪರೀಕ್ಷೆ.
Hi darling Nagu. ಏ ನಾಗು, what is this? ಮನೆಯಲ್ಲಿ ಏನ್ ಮಾಡ್ತಾ ಇದೀನಿ ನೀನು?
ಕಾಣಿಸ್ತಾ ಇಲ್ವಾ? ಸಿಗರೆಟ್ ಸೇದ್ತಾ ಇದ್ದೀನಿ. ಗುಡ್.
Shut up! ಇದು ಮಾನವಂತರ ಮನೆ, ಕ್ಲಬ್ ಅಲ್ಲ. ಮೊದಲು ಸಿಗರೇಟ್ ಬಿಸಾಡ.
ಪಾಪ ಹೆಂಡತಿ ಮೇಲೆ ಇವತ್ತು ಎಷ್ಟೊಂದು ಪ್ರೀತಿ, ಅವಳ ಆರೋಗ್ಯದ ಮೇಲೆ ಎಷ್ಟೆಲ್ಲ ಕಾಳಜಿ. ಹಾ, ಈ ಒಂದ್ ವಾರ ಹೋಗಿದ್ರಲ್ಲ, ಎಷ್ಟು ಸಂಪಾದನೆ ಮಾಡಿದ್ರಿ ಸಾಹೇಬ್ರು?
ನಾಗು, ಒಳ್ಳೆ ಟ್ರಾನ್ಸ್ಫಾರ್ಮ್ ಸಿಕ್ಕಿ ಒಂದೇ ವಾರಕ್ಕೆ 1 ಲಕ್ಷ ಸಂಪಾದನೆ ಮಾಡಿನ್ ಕಣೆ.
ಒಂದ್ ವಾರಕ್ಕೆ 1 ಲಕ್ಷ. ನಾನು 5 ಸೆಕೆಂಡ್ಸ್ನಲ್ಲಿ 5 ಲ್ಯಾಕ್ ಚೆಕ್ ಕೊಡ್ತೀನಿ. ಓಕೆ?
What? ಏನ್ ಹೇಳ್ತಾ ಇದೀಯಾ? ಕೊಡೆ ಚೆಕ್ಕು ಬೇಗ.
Wait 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 wait. ಆದರೆ ಅದಕ್ಕೂ ಮೊದಲು ನಾನು ಕೇಳೋ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡಬೇಕು.
ಅದೇನ್ ಪ್ರಶ್ನೆ ಕೇಳೆ, ನಾನು ನಿನ್ಗೆ ಸುಳ್ಳು ಹೇಳಿದ್ದೀನೇನೆ?
ನೀವು ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡಿದ್ರಾ?
ಮಾಡಿಸ್ದೆ, ಆದ್ರೆ ರಿಪೋರ್ಟ್ ಇನ್ನೂ ಬಂದಿಲ್ಲ.
Shut up! ಮತ್ತೆ ಮತ್ತೆ ಸುಳ್ಳು ಹೇಳಬೇಡಿ. ನಿಮಗೆ ಮಕ್ಕಳಾಗೋ ಭಾಗ್ಯ ಇದೇನು? ಯಾಕೆ ಹೀಗೆ ಮೋಸ ಮಾಡಿದ್ರಿ? ಎಷ್ಟೆಲ್ಲ ಮೋಸ ಮಾಡಿ ನನ್ನ ಆಸೆ ಕನಸುಗಳನ್ನ ನಚ್ಚನೂರ್ ಮಾಡ್ಬಿಟ್ರಲ್ಲ. ಯಾಕೆ ಯಾಕೆ ಹೀಗ್ ಮಾಡಿದ್ರಿ?
ನಾಗೋ, ಆ ದೇವರು ನನಗೆ ಹಣ, ಐಶ್ವರ್ಯ, ಚಿನ್ನದಂತ ನಿನ್ನನ್ನು ಕೊಟ್ಟು ನನಗೆ ಮಕ್ಕಳ ಭಾಗ್ಯವನ್ನು ಕಿತ್ಕೊಂಡ್ಬಿಟ್ಟೆ ಕಣೆ. ಆದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ನಾಗೋ. ನಾವು ನಮ್ಮ ಜಾತಿ ಮಗುನ ದತ್ತು ತಗೊಳ್ಳೋಣ ಕಣೆ.
Shut up! No, never! ಅದ್ ಮಾತ್ರ ಸಾಧ್ಯ ಇಲ್ಲ. ಹೆಣ್ಣಾದ್ ನಾನೇ ಆ ತಾಯ್ತನದ ಬೈಕೆಗಳನ್ನ ಅನುಭವಿಸಿ ಮಗುನ ಹೆತ್ತು ಪಡಿಬೇಕೇ ಹೊರತು ಬೇರೆ ಯಾವ್ದೋ ದರಿದ್ರ ಮಗು ನನಗೆ ಬೇಕಾಗಿಲ್ಲ.
ಛೇ, ನಿನ್ನ ಆಟದಿಂದ ಏನು ಪ್ರಯೋಜನವಿಲ್ಲ, ಎಲ್ಲ ಮುಗ್ದೋದ್ ಕತೆ. ಬಾ, ಹಸಿವಾಗ್ತಿದೆ, ಊಟ ಹಾಕುವಂತೆ.
ವಿಶ್ರಾಂತ್, ಮಾತನ್ನ ಬದಲಾಯಿಸಕ್ ಹೋಗ್ಬೇಡಿ. ನೋಡಿ, ನನಗೆ ನನ್ನದೇ ಆದ ಮಗು ಬೇಕೇ ಬೇಕು.
ಇಲ್ಲ ಅಂದರೆ ಎರಡು ಆಪ್ಷನ್ಸ್ ಇದೆ. ಒಂದು, ನಾನು ಸ್ವತಂತ್ರವಾಗಿರ್ಬೇಕು. ಎರಡು, ನೀವು ನನಗೆ ಡೈವರ್ಸ್ ಕೊಡಬೇಕು.
ನೋ, ನಾವು ಏನ್ ಹೇಳ್ತಾ ಇದೀಯಾ? ಪ್ಲೀಸ್ ಕಣೆ, ಡೈವರ್ಸ್ ಮಾತ್ರ ಕೇಳಬೇಡ ಕಣೆ. ನಮ್ಮ ಮನೆತನದ ಮಾನ ಮರ್ಯಾದೆ ಬೀದಿಗೆ ಬೀಳುತ್ತೆ. ನಾಗು, ನಾನು ಹಣಕ್ಕಾಗಿ ನಿನಗೆ ಸುಳ್ಳು ಹೇಳ್ಬಿಟ್ಟೆ ಕಣೆ, ಸುಳ್ಳು ಹೇಳ್ಬಿಟ್ಟೆ, ಸಾರಿ ಕಣೆ. ಆದ್ರೆ ನಾನು ನಿನ್ನ ತುಂಬಾ ಪ್ರೀತಿಸ್ತಿದ್ದೀನಿ ಕಣೆ. ನಾಗೋ, ನಾಗೋ, ಇನ್ಮೇಲೆ ನೀನ್ ಇಷ್ಟ ಬಂದಂತೆ ನೀನಿರು, ನಾನೇನು ಕೇಳಲ್ಲ ನಿನ್ನ. ಬಾ, ಊಟ ಬಡಿಸುವಂತೆ.
ವಿಶ್ರಾಂತ್, ನನಗೆ ಮೋಸ ಮಾಡಿ ನನ್ನ ತಪ್ಪಲ್ದೇ ಇದ್ರು ನಾನು ಶಿಕ್ಷೆ ಅನುಭವಿಸಂಗೆ ಮಾಡ್ದೆ ಅಲ್ಲ. ನಿನ್ನ ಸ್ವಾರ್ಥಕ್ಕೋಸ್ಕರ, ಹಣದ ದಾಹಕ್ಕೋಸ್ಕರ ನನ್ನನ್ನು ಉಪಯೋಗಿಸ್ಕೊಂಡಿದ್ಯಾ? ಇವಳು ನಾಗಲಕ್ಷ್ಮಿ ಕಣೋ. ನಾನು ನನ್ನ ಗರ್ಭದಿಂದ ಮಗುನ ಪಡ್ಕೊಂಡಾಗ್ಲೇ ತಾನೆ ಈ ಕತೆಗೆ ಒಂಥರ ಕಳೆ ಬರೋದು.
ಆರ್ತಿ, ದೇವಸ್ಥಾನಕ್ಕೆ ಹೋಗಿದ್ದಮ್ಮ?
ಹೌದು ಮಾವಯ್ಯ, ಇವತ್ತು ನಮ್ಮ ಮನೆ ದೇವ್ರ ವಾರ ಅಲ್ವಾ, ಅದಕ್ಕೆ ಪೂಜೆ ಮಾಡಿಸ್ಕೊಬರಕ್ಕೆ ಹೋಗಿದ್ದೆ. ಪ್ರಸಾದ ತಗೊಳ್ಳಿ
ಕೊಡಮ್ಮ. ಏನಮ್ಮ ಇಷ್ಟೊಂದು ಆನಂದವಾಗಿದೆಯಲ್ಲ, ಏನಮ್ಮ
ಮಾವ. ಒಂದು ಸಿಹಿಯಾದ ಸುದ್ದಿ ಇದೆ, ಅದು ನಿಮ್ಮ ಭಾಗ ಬಂದಮೇಲೆ ಎಲ್ಲ ತಿಳಿಯುತ್ತೆ.
ಏನಮ್ಮ ಹಂಗಂದ್ರೆ?
ಹಾಂ, ಅವರು ಬರಲಿ ಮಾವ, ಆಮೇಲೆ ಎಲ್ರಿಗೂ ಒಟ್ಟಿಗೆ ಹೇಳ್ತೀನಿ.
ಆಯ್ತು ಅಮ್ಮ. ಆರ್ತಿ, ಎಲ್ಲ ನೋಡಿ ನಿನ್ನ ಈ ನಮ್ಮ ಜನಗಳು ಗುಣ ತಿಳ್ಕೊಬೇಕಮ್ಮ, ನಿನ್ನ ನೋಡಿ ಕಲ್ತ್ಕೋಬೇಕಮ್ಮ. ಭೂಮಿ ತೂಕದ ಹೆಣ್ಣಮ್ಮ, ಭೂಮಿ ತೂಕದ ಹೆಣ್ಣು, ನಿನ್ನ ನೋಡಿ ಎಲ್ಲ ಕಲ್ತ್ಕೋಬೇಕಮ್ಮ.
ಮಾವಯ್ಯ, ನನ್ನ ತಮ್ಮನೂ ಕೂಡ ನನ್ನನ್ನು ಹೀಗೇ ಹೇಳ್ತಾ ಇದ್ದ. ಮಾವಯ್ಯ, ಭೂಮಿ ತೂಕದ ಹೆಣ್ಣು ಅಂದರೆ ಅದೇನಂತ ನನಗೆ ಸ್ವಲ್ಪ ವಿವರಿಸಿ ಹೇಳ್ತೀರಾ ಮಾವಯ್ಯ?
ಸಕಲ ಜೀವಿಗಳಿಗೂ ಮೇಲು ಕೀಳು ಎಂಬ ಭೇದವಿಲ್ಲದೆ ಅಳೆಲಾರದ ತೂಕವಮ್ಮ, ಅಳೆಲಾರದ ತೂಕವಮ್ಮ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಈ ತೂಕದ ಹೆಣ್ಣಾಗಿ ಯಾವುದೇ ಆವೇಶಗಳಿಗೆ ಒಳಗಾಗದೆ ಬಾಳುದು. ಆ ಹೆಣ್ಣಿನ ಗುಣ ಅವಳೇ ಭೂಮಿ ತೂಕದ ಹೆಣ್ಣಮ್ಮ, ಭೂಮಿ ತೂಕದ ಹೆಣ್ಣು.
ಮಾವಯ್ಯ, ಹೆಣ್ಣಿಗಿರೋ ಈ ಗುಣಗಳು ನಂಗೆ ಸ್ವಲ್ಪನೂ ಗೊತ್ತಿರಲಿಲ್ಲ. ಇವಾಗ ನಿಮ್ಮಿಂದ ಎಲ್ಲ ತಿಳ್ಕೊಂಡಂಗಾಯ್ತು ಮಾವಯ್ಯ.
ಓ, ಈ ವಿಶ್ರಾಂತ್ ಬರುವಂಗಿದ್ದ. ವಿಶ್ರಾಂತ್, ವಿಶ್ರಾಂತ್,
ನಿಧಾನ. ಯಾರು ರೀ? ನೀವಾ? ನಾನು ಎಷ್ಟೊಂದು ಹೆದರ್ಕೊಂಡ್ಬಿಟ್ಟಿದೆ ಗೊತ್ತಾ? ಹೋಗ್ರಿ.
ಆರ್ತಿ, ಇವತ್ತೇನೆ ವಿಶೇಷ?
ಹಾ, ಅದ ರೀ.
ನಿಂಗೆ ಸೀರೆ ತಂದಿದ್ದೀನಿ ಆರ್ತಿ.
ರೀ, ತುಂಬ ಚೆನ್ನಾಗಿದೆ ರೀ ಸೀರೆ. ನನಗೇನಾ ಇದು?
ಹೌದು ಆರ್ತಿ.
ಸರಿ ಆಯಿತು, ಬನ್ನಿ, ಸ್ನಾನ ಮಾಡಿಕೊಂಡು ಊಟ ಬಡಿಸ್ತೀನಿ ಬನ್ನಿ.
ಆರ್ತಿ, ಆ ಸ್ನಾನ ಇದ್ದೇ ಇದೆ ಬಾರೆ.
ಏನ್ರಿ ನೀವು, ಮನೇಲಿ ಸುತ್ತ ಜನ ಎಲ್ಲ ಇದ್ದಾರೆ, ಎಲ್ರು ಇದ್ದಾಗ ನಿಮ್ದು ಏನ್ರಿ ಈ ತುಂಟಾಟ?
ಸರಿ ಸರಿ, ನಾನ್ ಬೆಳಿಗ್ಗೆ ತಿಂಡಿ ತಿನ್ಬೇಕಾದ್ರೆ ಏನೋ ವಿಶೇಷ ಇದೆ, ಬೇಗ ಬಂದ್ಬಿಡಿ ಅಂದಿಲ್ಲ, ಏನೇ ಅದು?
ಅದಾ ರೀ, ಅದು ಒಂದು ತುಂಬ ಸಿಹಿ ಹಸಿದ್ದು. ಹಾಂ ನೋಡಿ, ಗಿರಿಧರ್ಗೂ ಕೂಡ ಫೋನ್ ಮಾಡಿ ಬರಕ್ಕೆ ಹೇಳಿದ್ದೀನಿ. ಅವನು ಬಂದ್ಮೇಲೆ ಹೇಳ್ತೀನಿ ಬಿಡ್ರಿ.
ಹೌದಾ? ಆ ಸಿಹಿ ಸುದ್ದಿ ಏನು ಅಂತ ಹೇಳೆ ಮೊದ್ಲು.
ಅದಾ ರೀ, ನೀವು ನೀವು
ನಾನು ನಾನು ಏನೇ ಅದು?
ರೀ, ನೀವು ಅಪ್ಪ ಆಗ್ತಾ ಇದ್ದೀರಾ ರೀ?
ವಾವ್ ಆರ್ತಿ, ಎಂತ ಖುಷಿ ವಿಚಾರ ಹೇಳಿದೆ ಆರ್ತಿ. ಸಾರ್ ಎತ್ತಾಗಿಲ್ಲ, ಸುಮ್ಮನೆ ಸರ್. ಆರ್ತಿ, ಎಂತ ಖುಷಿ ವಿಚಾರ ಹೇಳಿದೆ ಆರ್ತಿ. ಅಣ್ಣ, ಅಪ್ಪಾಜಿ, ಅದಕ್ಕೆ ಎಲ್ರು ಬೇಗ ಬನ್ನಿ.
ರೀ ರೀ, ಏನ್ರಿ ನೀವು, ನಿಮ್ಗೆ ಸ್ವಲ್ಪ ನಾಚಿಕೆ ಅನ್ನೋದೇ ಇಲ್ವಾ? ಎಲ್ರೂ ಯಾಕ್ರಿ ಹೋಗ್ತಾ ಇದ್ದೀರಾ?
ಆರ್ತಿ, ನೀ ಸುಮ್ನಿರೆ, ಅವ್ರಿಗೆಲ್ಲ ಈ ಸಿಹಿ ಸುದ್ದಿ ಹೇಳಿದ್ರೆ ತುಂಬಾ ಸಂತೋಷ ಪಡ್ತಾರೆ ಕಣೆ.
ಹೋಗ್ರಿ, ನಿಮ್ಗೆ ಸ್ವಲ್ಪನೂ ನಾಚಿಕೆನೇ ಇಲ್ಲ.
ಅಮರ್, ಅಮರ್, ಏನಪ್ಪ ಕೂಕಂದೆ?
ಅಪ್ಪಾಜಿ, ನಿಮ್ಗೊಂದ್ ಸಿಹಿ ಸುದ್ದಿ ಹೇಳೋಣ ಅಂತ ಕರೆದೆ ಅಪ್ಪಾಜಿ.
ಓ, ಏನಪ್ಪ ಮೈದ್ನಾ ಅಂತ ಸಿಹಿ ಸುದ್ದಿ?
ಅದಕ್ಕೆ ನಾನು ಅಪ್ಪ ಆಗ್ತಿದ್ದೀನಿ. ಅದಕ್ಕೆ ಆರ್ತಿ ಈಗ 3 ತಿಂಗಳು ಗರ್ಭಿಣಿ.
ಓಹೋ, ಹೌದೇನೆ? ಇದು ನಾನು ನೀನೇ ಹೇಳಿದ್ರೆ ನಿನ್ನ ಬಾಯಿ ಏನ್ ಬಿದ್ದೋಗಿತ್ತಾ? ಹಾ, ಸೌದೋಗ್ಬಿಡ್ತಿತ್ತ ನಿನ್ ಬಾಯಿ ಅಂತ ನೀನೇ ಹೇಳ್ಬೋದಿತ್ತಲ್ಲ.
ಏ ನಾಗು, ಬಾಯಿ ಮುಚ್ಕೊಂಡಿದ್ರೆ
ಎಂತ ಸೀಸುದ್ದಿ ಹೇಳಮ್ಮ, ನಮ್ಮ ವಂಶದ ಕುಡಿ ಬೆಳೀತಾ ಇರುವಾಗ ಎಂತ ಸೀಸುದ್ದಿ ಹೇಳಮ್ಮ. ಪರವಾಗಿಲ್ಲ ಕಣಮ್ಮ. ನಗಮ್ಮ, ನಗೋ, ನಗಮ್ಮ, ನಗಮ್ಮ.
ಅಪ್ಪಾಜಿ, ನಿಜಕ್ಕೂ ನಮ್ಮ ಮನೆ ಆನಂದ ಸಾಗರ ಅಪ್ಪಾಜಿ.